ಮಳವಳ್ಳಿ ತಾಲೂಕಿನ ಡಿ ಹಲಸಹಳ್ಳಿ ಗ್ರಾಮದಲ್ಲಿರುವ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಬಾಣಸಮುದ್ರ ಗ್ರಾಮದ ಶ್ರೀಧರ್ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಗೀತಾ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಡಿ ಆಶಾ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷ ಶ್ರೀಧರ್ ಮಾತನಾಡಿ, ನಮ್ಮ ಪಕ್ಷದ ನೆಚ್ಚಿನ ನಾಯಕರು ಹಾಗೂ ಶಾಸಕರಾದ ಪಿಎಂ ನರೇಂದ್ರಸ್ವಾಮಿ ಅವರ ಆಶೀರ್ವಾದದೊಂದಿಗೆ ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ನನಗೆ ಮತ ಹಾಕಿ ಗೆಲ್ಲಿಸಿದ ಸದಸ್ಯರುಗಳಿಗೆ ಕೃತಜ್ಞತೆಗಳು. ನಾನು ಅಧ್ಯಕ್ಷನಾಗಿ ರೈತರಿಗೆ ಸಕಾಲಕ್ಕೆ ಬಿತ್ತನೆ ಬೀಜಗಳು, ರಸಗೊಬ್ಬರಗಳನ್ನು ಒದಗಿಸಿಕೊಡುತ್ತೇನೆ. ಕೃಷಿ ಸಂಘದಿಂದ ರೈತರಿಗೆ ಸಾಲ ಸೌಲಭ್ಯ ನೀಡಿ ರೈತರ ಹಾಗೂ ಸಂಘದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಬಿ ಪುಟ್ಟಸ್ವಾಮಿ, ಎಂ ರಾಮಚಂದ್ರ, ಮಾದಪ್ಪ, ಜಯರಾಮೇಗೌಡ, ದೊರೆಸ್ವಾಮಿ, ಸಾದಿಕ್ ಪಾಷಾ, ನಾಗರಾಜು, ಮಹೇಶ್, ದೊಡ್ಡೀರಯ್ಯ, ಲೋಕೇಶ್, ರಾಜಣ್ಣ, ಡೈರಿ ಸ್ವಾಮಿ, ಶಿವರಾಜು, ನಾಗೇಶ ಹಾಗೂ ಕಾರ್ಯದರ್ಶಿ ರವಿಚಂದ್ರ, ಗುಮಾಸ್ತರಾದ ರಾಚಯ್ಯ, ರವಿ, ಅಕೌಂಟೆಂಟ್ ಮಧು ಸೇರಿದಂತೆ ಇತರರು ಇದ್ದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಮತ ಹಾಕಿ ಗೆಲ್ಲಿಸಿ, ನನ್ನ ಸದಸ್ಯರು ಕೂಡ ಶ್ರಮಿಸಿ, ನನ್ನ ಅಧ್ಯಕ್ಷ ಅಧಿಕಾರ ಕೊಟ್ಟು ಈ ರೈತರಿಗೆ ಅನುಕೂಲ ಆಗಲು ಬಿತ್ತನೆ ಬೀಜ, ರಸಗೊಬ್ಬರ ಇನ್ನಿತ್ಯಾದಿ ಎಲ್ಲನೂ ಸವಲತ್ತು ಮಾಡಿ ಒದಗಿಸಿಕೊಡ್ತೇನೆ ಮತ್ತು ಬ್ಯಾಂಕಿಗೆ ಹೆಚ್ಚಿನ ರೀತಿಯಲ್ಲಿ ಶ್ರಮವಹಿಸಿ ಶ್ರಮಿಸುತ್ತೇನೆ ಎಂದು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ. ನನ್ನ ಮತ ಹಾಕಿ ಗೆಲ್ಲಿಸಿ, ನನ್ನ ಸದಸ್ಯರು ಕೂಡ ಶ್ರಮಿಸಿ, ನನ್ನ ಅಧ್ಯಕ್ಷ ಅಧಿಕಾರ ಕೊಟ್ಟು ಈ ರೈತರಿಗೆ ಅನುಕೂಲ ಆಗಲು ಬಿತ್ತನೆ ಬೀಜ, ರಸಗೊಬ್ಬರ ಇನ್ನಿತ್ಯಾದಿ ಎಲ್ಲನೂ ಸವಲತ್ತು ಮಾಡಿ ಒದಗಿಸಿಕೊಡ್ತೇನೆ ಮತ್ತು ಬ್ಯಾಂಕಿಗೆ ಹೆಚ್ಚಿನ ರೀತಿಯಲ್ಲಿ ಶ್ರಮವಹಿಸಿ ಶ್ರಮಿಸುತ್ತೇನೆ ಎಂದು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ.